Guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಹೊಸ ವ್ಲಾಗನ್ನು ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ ಮೊದಲು ಮಾಡಲಿಕ್ಕಿದೆ, ನಂತರ ಫುಲ್ ಮನೆ ಕೆಲಸ ಮಾಡಲಿಕ್ಕಿದೆ, ನಂತರ ನಾನು ನಿಮಗೆ ಸಿಗ್ತೀನಿ. ಬ್ರೇಕ್ಫಾಸ್ಟಿಗೆ ಚಿಕನ್ ಸಾಸೇಜಸ್, ಈ ಥರ ಸಾಸೇಜಸ್ ನನಗೆ ತುಂಬಾ ಇಷ್ಟ ಆಗುತ್ತೆ. ಇದರಲ್ಲಿ ವೆರೈಟಿ ವೆರೈಟಿ ಸಿಗುತ್ತೆ, ಬಟ್ ನನಗೆ ಪ್ಲೇನ್ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಬ್ರೆಡ್, ಬ್ರೌನ್ ಬ್ರೆಡ್, ಹಾಗೆ ಬ್ಲ್ಯಾಕ್ ಟೀ, ಹಾಗೆ ವಿತ್ ಬಟರ್, ಇದನ್ನು ತಿನ್ಕೊಳ್ತೀನಿ. ನಂತರ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಮನೆ ಕೆಲಸ ಆಯಿತು, ಬ್ರೇಕ್ಫಾಸ್ಟ್ ಆಯಿತು, ಹಾಗೆ ಅಡುಗೆ ಕೂಡ ಆಯಿತು. ನಿಮ್ಗೆ ತೋರಿಸ್ತೀನಿ ಇವತ್ತು ಏನೇನು ಅಡುಗೆ ಮಾಡಿದ್ದೀನಿ ಅಂತ. ಇವತ್ತು ಬ್ರೌನ್ ರೈಸ್, ಫಿಶ್ ಕರಿ, ಹಾಗೆ ಸಾರಿ ಫಿಶ್ ಫ್ರೈ, ಹಾಗೆ ದಹಿ ಕರಿ ಇದನ್ನು ಮಾಡಿದ್ದೀನಿ. ಡ್ಯೂಟಿಯಿಂದ ಅವರು ಬರ್ತಾರೆ ಇವಾಗ ಸ್ವಲ್ಪ ಹೊತ್ತಲ್ಲಿ, ಫೋನ್ ಮಾಡಿದರು ಬರ್ತಾರೆ ಅಂತ. ಹಾಗಾಗಿ ಬೇಗ ಬೇಗ ಫ್ರೈ ಕೂಡ ಮಾಡಿ ಕಂಪ್ಲೀಟ್ ಆಗಿದೆ. ಇವತ್ತು ನಮ್ಮ ಮನೆಯಲ್ಲಿ ಗೆಸ್ಟ್ ಬರ್ತಾ ಇದ್ದಾರೆ, ಗಂಡ ಹೆಂಡತಿ. ನನ್ನ ಹಸ್ಬೆಂಡ್ ಅವರ one of the best friend ಅಂತ ಹೇಳ್ಬೋದು. ಯಾವತ್ತು ನೋಡಿದರೂ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಮಾತಾಡ್ತಾನೆ ಇರ್ತಾರೆ, ಬೋರ್ ಆಗೋ ತನಕ ಮಾತಾಡ್ತಾರೆ. ಮೊದಲು ಕೂಡ ಅವರು ಅವ್ರ ಕಂಪನಿ ಜೊತೆನೇ ಕೆಲಸಕ್ಕಿದ್ರು. ಇವಾಗ ಒಂದೇ ಕಂಪನಿಯಲ್ಲಿ ಮತ್ತು ಒಂದೇ ಕಂಪನಿಯಲ್ಲಿ ಅವರು ಜಾಯ್ನ್ ಆಗಿದ್ದಾರೆ, ಬಟ್ ಬ್ರ್ಯಾಂಚ್ ಬೇರೆ ಬೇರೆದು. ಹಾಗೆ ಮೊದಲು ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ರೈಸ್ ನೋಡಿ ರೆಡಿ ಆಗಿದೆ. ಈ ರೆಸಿಪಿ ನಿಮಗೆ ಶೇರ್ ಕೂಡ ಮಾಡಿದ್ದೆ, ತುಂಬಾ ಚೆನ್ನಾಗಾಗುತ್ತೆ. ನನಗೂ ಇಷ್ಟ, ನನ್ನ ಗಂಡನಿಗೂ ಕೂಡ ಇಷ್ಟ. ಹಾಗೆ ಫಿಶ್ ಫ್ರೈ. ಇವಾಗ ಊಟ ಮಾಡಲಿಕ್ಕಿದೆ, ಬಂದಿದ್ದಾರೆ ಅವರು. ಹಾಗೆ ಬಟ್ಟೆಯನ್ನು ಒಣಗಿಸ್ಲಿಕ್ಕೆ ಹೋಗ್ತೀನಿ ಮೊದಲು. ಈ ಥರ ಬೆಳಿಗ್ಗೆ ಬಟ್ಟೆ ಒಣಗಿಸಿದ್ದು ಒಂದು 8 ಗಂಟೆಗೆ ಒಣಗಿಸಿದ್ದೆ, ಯಾಕಂದರೆ ಮತ್ತೊಂದು ಟ್ರಿಪ್ ಇದೆ ಅಂತ. ಆ ದಿನ ಈ ಮ್ಯಾಟ್ ಹಾಕ್ಕೊಂಡು ನೋಡಿ, ಇಷ್ಟು ದೊಡ್ಡ ಮ್ಯಾಟ್ ಇದರಲ್ಲಿ ಹಾಕ್ಕೊಂಡು, ಬೇರೆಯವ್ರದ್ದು ಯಾರ್ದಂತ ಗೊತ್ತಿಲ್ಲ, ಅವ್ರ ಮನೆದು ಯಾರ್ದಂತ ಗೊತ್ತಿಲ್ಲ, ಇಷ್ಟು ದೊಡ್ಡ ಮ್ಯಾಟ್ ಹಾಕ್ಕೊಂಡು ನಮ್ದೆಲ್ಲ ಮುರಿದು ಹಾಕಿದ್ದಾರೆ. ಇವಾಗ ಸ್ವಲ್ಪ ಬ್ಯಾಲೆನ್ಸಲ್ಲಿ ಇಟ್ಟಿದ್ದೀವಿ, ಅರ್ಧ ಬಟ್ಟೆ ಮತ್ತೆ ಒಣಗಿಸ್ಲಿಕ್ಕಿದೆ. ಹಾಗೆ ಎಲ್ಲ ಬಟ್ಟೆ ಹಾಕ್ಲಿಕ್ಕೆ ಆಗಲ್ಲ. ಆ ಒಂದು ಖರ್ಚಕ್ಕೆ ಒಂದು ಇದು ಮಾಡಿಬಿಟ್ರು.
ಇನ್ನೊಂದು ತರ್ಬೇಕು ನಾವದು.
ಹೌದು, ಅದೇ ಹೇಳಿದೆ ನಾನು, ಒಂದು ಖರ್ಚು ಇದಾಯ್ತಂತ, ಜಾಸ್ತಿ ಆಯಿತು.
ಜಾಸ್ತಿ ಆಯ್ತು.
ಆ ದಿನ ನಮ್ಗೆ ಏನು ಕೂಡ ಮಳೆಯಲ್ಲಿ ತೊಂದರೆ ಆಗಿಲ್ಲ. ಇದು ಒಂದು <laughs> ಎಂತ ಹೇಳಿ ಆಯಿತು ನಿಜವಾಗ್ಲೂ.
ಬೇರೆಯವರಿಂದ ತೊಂದರೆ
ಇದು ತುಂಬಾನೇ ಜಾಸ್ತಿ ಇದೆ, ಸ್ವಲ್ಪ ಕಡಿಮೆಲೆಲ್ಲ ಸಿಗ್ಲಿಕ್ಕಿಲ್ಲ, ಇದು ತುಂಬಾ ಜಾಸ್ತಿ ರೇಟ್. ಇದು ನಾವು ಹೊಸತೆ ತಂದದ್ದಾಗಿತ್ತು.
ಹೌದು.
ಎಷ್ಟು ಇವಾಗ 2.5 ಮಂತ್ ಆಯಿತು ಇವಾಗ ಮತ್ತೆ ತಗೊಳ್ಳಿಕ್ಕಿದೆ, ಯಾವಾಗ ತಗೊಳ್ಳೋದು ಅಂತ ಗೊತ್ತಿಲ್ಲ.
ಅಷ್ಟೇ.
ಅಷ್ಟರ ತನಕ ಏನಾದರೂ ಅಡ್ಜಸ್ಟ್ಮೆಂಟ್ ಮಾಡಬೇಕು, ಏನು ಹೇಳೋದು. ಬಟ್ಟೆ ತೆಗಿತೀನಿ ಇವಾಗ, ಸೆಕೆಂಡ್ ಟ್ರಿಪ್ಪನ್ನು ಹಾಕ್ತಾ ಇದ್ದೀನಿ. ಇವತ್ತು ಒಣಗಲ್ಲ ಇದು, ನಾಳೆನೇ ಒಣಗಬೇಕಾಗತ್ತೆ. ಇವಾಗ ಆಯಿತು 3:30. ಇವಾಗ ಜಸ್ಟ್ ಅವರು ಡ್ಯೂಟಿಯಿಂದ ಬಂದಿದ್ದಾರೆ. ಇವಾಗ ಸ್ನಾನ ಮಾಡಲಿಕ್ಕಿದೆ, ನಂತರ ಊಟ. ನಮ್ಮದು ಊಟ ಯಾವತ್ತೂ ಕೂಡ 4 ಗಂಟೆಗೆ. ಅವರಿಗೆ ಬೆಳಿಗ್ಗೆ ಡ್ಯೂಟಿ ಇದ್ದಿದ್ರೆ, if in case night ಇದ್ದಿದ್ರೆ ಬೇಗ ಊಟ, 1 ಗಂಟೆ ಒಳಗೆ ಊಟ ಆಗುತ್ತೆ. ಈ ಥರ ಎಲ್ಲ ಪಿಲ್ಲೋಸ್ ಎಲ್ಲ <coughs> ಸೈಡಲ್ಲಿ ಇಟ್ಟಿದ್ದೀನಿ. ಮೀನು ಫ್ರೈ ಮಾಡಿದ್ನಲ್ವ, ತುಂಬ ಘಾಟ್ ಏನಂತಾರೆ ಗೊತ್ತಿಲ್ಲ. ಹಾಗೆ ಇವೆಲ್ಲ ಬಟ್ಟೆ ಎಲ್ಲ ಫೋಲ್ಡಿಂಗ್ ಮಾಡಲಿಕ್ಕಿದೆ. ಇವತ್ತು ಅವರು ಬಂದ ತಕ್ಷಣ ಯೋಚಿಸಿದ್ದೀವಿ ನಾವು, ಫಸ್ಟ್ ಬಂದ ತಕ್ಷಣ ಟೆಂಡರ್ ಕೊಕೊನಟ್ ಮಿಲ್ಕ್ ಶೇಕ್ ಅದನ್ನು ಮಾಡಿಕೊಡೋದು ಅಂತ. ನೆಕ್ಸ್ಟ್ ಟೀ ವಿತ್ ಸ್ನ್ಯಾಕ್ಸ್ ತುಂಬಾ ಇದೆ ನಮ್ಮ ಹತ್ರ. ಚಕ್ಲಿ, ಚಿಪ್ಸ್, ಖಾರ, ಅದು ಇದು ತುಂಬಾ ತಿಂಡಿ ಇದೆ. ಅದನ್ನು ಏನಾದರೂ ಕೊಡಬೇಕು ಅಂತ. ಹಾಗೆ ನೆಕ್ಸ್ಟ್ ಅವರಿಗೋಸ್ಕರ ನಾವು ಮಾಡ್ತಾ ಇದ್ದೀವಿ, ಪಿಜ್ಜಾ ಮಾಡ್ತಾ ಇದ್ದೀವಿ. ನಿನ್ನೆನೇ ಬೇಸ್ ಮಾಡಿದ್ದು, ನಿಮಗೆ ಶೇರ್ ಮಾಡಿಲ್ಲ. Because last time ನಿಮಗೆ ಶೇರ್ ಮಾಡಿದ್ದಲ್ವ, ಮತ್ತೇನು ಶೇರ್ ಮಾಡೋದು ಅಂತ ನಿನ್ನೆನೇ ಮಾಡೋದು. ಅದು ಕೂಡ ತುಂಬ ಅರ್ಜೆಂಟಲ್ಲಿ ಮಾಡೋದಾಗಿತ್ತು. ಹಾಗೆ ಅವರು ಆ್ಯಕ್ಚುಲಿ ಹೋಗ್ತಾರೆ ಊರಿಗೆ, ಮ್ಯಾಂಗ್ಳೂರ್ದವರವರು. ಅವರು ಹಾಗೆ ಅವರ ಹೆಂಡತಿ ಇಬ್ಬರು ಕೂಡ ಇರ್ತಾರೆ. ಅವರಿಬ್ಬರು ಕೂಡ ಹೋಗ್ತಾ ಇದ್ದಾರೆ. ಅವರಿಗೆ ನನ್ನ ಹಸ್ಬೆಂಡ್ ಅವರು ಡ್ರಾಪ್ ಮಾಡಬೇಕು ಏರ್ಪೋರ್ಟಿಗೆ. ಅದಕ್ಕೋಸ್ಕರ ಅವ್ರ ಹತ್ರ ಕಾರಿದೆ, ಅವ್ರ ಕಾರಿಂದನೇ ಡ್ರಾಪ್ ಮಾಡೋದು. ಮೊದಲು ಅವರು ರೂಮಿಂದ ಅಲೇನಿರ್ತಾರೆ, ಅವರು ಅಲೇನಿಂದ ಇಲ್ಲಿ ಬರ್ತಾರೆ ನಮ್ಮ ರೂಮಿಗೆ. ಸ್ವಲ್ಪ ಹೊತ್ತು ಟೀ ಪಾರ್ಟಿ ಎಲ್ಲ ಮಾಡಿಕೊಂಡು ನಂತರ ನಾನು ಮತ್ತು ನನ್ನ ಹಸ್ಬೆಂಡ್ ಅವರು ಅವ್ರಿಗೆ ಡ್ರಾಪ್ ಮಾಡ್ಲಿಕ್ಕೆ ಹೋಗ್ತೀವಿ ಏರ್ಪೋರ್ಟಿಗೆ. ನಂತರ ಅವ್ರ ಕಾರ್ ನಾವೇ ತೊಗೊಂಡು ಬರ್ತೀವಿ. ಹಾಗೆ ಅವರು ನಾಳೆ ಮೇ ಬಿ ಅವರ ಕಂಪನಿಯಲ್ಲಿ ಇಡ್ತಾರೆ. ಯಾಕಂತ ಹೇಳಿದರೆ ನೋಡ್ಲಿಕ್ಕೆ ಚೆನ್ನಾಗಾಗತ್ತಲ್ವ, because ನಮ್ಮ ಕಾರು ಕೂಡ ರೋಡ್ ಹತ್ರ ಇರುತ್ತೆ, ಅದಕ್ಕೋಸ್ಕರ ರೋಡ್ ಹತ್ರ ಇಡ್ಲಿಕ್ಕಾಗಲ್ಲ. ಲಾಸ್ಟ್ ಟೈಮ್ ನಾವು ರೂಮಲ್ಲಿದ್ದಾವಾಗ ಅವ್ರ ಗೋವನ್ ಅವರದ್ದು ಕಾರು ಕೂಡ ನಮ್ಮ ಜೊತೆನೇ ಇತ್ತು. ಆವಾಗ ಕೂಡ ನಿಮಗೆ ಶೇರ್ ಮಾಡಿದ್ದೆ. ನಮ್ಮ ಕಾರ್ ಜೊತೆ ಅವ್ರ ಕಾರ್ ಕೂಡ ಇಡ್ತಿದ್ವಿ, ಪಾರ್ಕಿಂಗ್ ಇತ್ತು. ಇಲ್ಲಿ ಪಾರ್ಕಿಂಗ್ ಇಲ್ಲ, ರೋಡ್ ಹತ್ರ ಇಡಬೇಕಾಗತ್ತೆ. ಅದಕ್ಕೋಸ್ಕರ ಅವ್ರ ಕಾರ್ ರೋಡ್ ಹತ್ರ ಬೇಡ ಅಂತ ಅವ್ರು ಇಡ್ತಾರೆ ಆಫೀಸ್ ಹತ್ರ. ಹಾಗೆ ಊಟ ಮಾಡ್ತೀವಿ, ಹಸಿವಾಗ್ತಾ ಇದೆ. ಮೊದಲು ಬಟ್ಟೆ ಫೋಲ್ಡ್ ಮಾಡ್ತೀನಿ.
ಕಟಿಂಗ್ ನಡೀತಾ ಇದೆ. ಕ್ಯಾಪ್ಸಿಕಮ್ ಸ್ವಲ್ಪ ಜಾಸ್ತಿನೇ ಹಾಕು ಅಂದೆ ನಾನು, ಹೀಗೆ ತಿಂತೀನಿ ಅದು ಫ್ರೈ ಮಾಡಿದ್ಮೇಲೆ. ತುಂಬ ಟೇಸ್ಟಿ ಆಗುತ್ತೆ.
ಅವರಿಗೆ ತುಂಬ ಇಷ್ಟ ಆಗತ್ತೆ ಸೌತೆ ಮಾಡೋದು. ಸ್ವಲ್ಪ ಆಯಿಲ್ ಹಾಗೆ ಉಪ್ಪು ಹಾಗೆ ಎಲ್ಲ ಕಟಿಂಗ್ ನಡೀತಾ ಇದೆ, ಮಾಡ್ಲಿಕ್ಕಿದೆ. ಹಾಗೆ ಅವ್ರು ಬಂದಾಗ ನನಗೆ, ನಾನು ಮೊದಲೇ ಕೂಡ ಹೇಳಿದ್ದೀನಿ, ಯಾರಾದರೂ ಗೆಸ್ಟ್ ಬಂದ ಮೇಲೆ ಅವ್ರ ಎದುರುಗಡೆ ಕೆಲಸ ಮಾಡ್ತಾ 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 ಇರೋದು ನನಗೆ ಇಷ್ಟ ಆಗಲ್ಲ ಸ್ವಲ್ಪ ಕೂಡ. ಹಾಗಾಗಿ ಅವ್ರು ಬರೋಕ್ಕಿಂತ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಡ್ತೀನಿ. ನಂತರ ಒಂದು ಪಿಜ್ಜಾ ಏನು ಮಾಡೋದುಂಟು ಲಾಸ್ಟ್ ಫೈನಲ್, ಅದನ್ನು ಒಂದು ಮಾಡಿದರೆ ಆಯಿತು. ಇವಾಗ ಎಲ್ಲ ಸೊತೆ ಮಾಡಿ ಇಡ್ತೀನಿ. ಹಾಗೆ ಅವರು ಬರೋಕ್ಕಿಂತ ಮುಂಚೆನೇ ಸ್ಟಾರ್ಟ್ ಆಗಿದೆ ಇವ್ರ ಲ್ಯಾಂಗ್ವೇಜ್. ಇವಾಗ ನಾನು ಅದೇ ತಿಳ್ಕೊಳ್ತಾ ಇದ್ದೀನಿ. ಇವರು ಮಾತಾಡೋದನ್ನ ನೋಡಿ ನೋಡಿ ನನಗೆ ಎಷ್ಟು ತಲೆನೋವು ಆಗಬೇಕು ಅಂತ. ಅವರು ತುಂಬ ಬೆಸ್ಟ್ ಫ್ರೆಂಡ್ಸ್. ಅವ್ರ ಹೆಂಡತಿ ಹಾಗೆ ನಾನು ಮುಖ ನೋಡ್ತಾ ಇರ್ಬೇಕೇನೋ, ನೀವು ಮಾತಾಡ್ತಾ ಇರ್ತೀರೇನೋ ಅಂತ ಹೇಳ್ತಾ ಇದ್ದೆ ಅವರಿಗೆ. ಅದೇ ಆಗೋದು ನಿಜ. ಹಾಗೆ ನೋಡೋಣ ಯಾವ ಹೇಗಾಗತ್ತೆ ಅಂತ. ಇವಾಗ ಆನಿಯನ್ಸ್ ಎಲ್ಲ ಕಟ್ ಮಾಡ್ಲಿಕ್ಕಿದೆ, ತುಂಬಾ ಇದೆ. ಈ ತರ ಪಿಜ್ಜಾ ಬೇಸ್ ನಿನ್ನೆನೆ ಮಾಡಿ ಇಟ್ಟಿದ್ದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೆ ಮಾಡಿ. ನೋಡಿ, ಈ ಹೋದ್ ಸಲ 7 ಮಾಡಿದಲ್ಲ, 8 ಮಾಡಿದ್ವಿ, ಒಂದು ವೇಸ್ಟ್ ಮಾಡಿದ್ವಿ. ಈ ಸಲ 6 ಮಾಡಿದ್ದೀನಿ. ಹಾಗೆ ಬೋನ್ಲೆಸ್ ಚಿಕನ್, ಹಾಗೆ ಸಾಸೇಜಸ್, ನಂತರ ಆನಿಯನ್ಸ್, ಹಾಗೆ ಇದು ಅವರಿಗೆ ಜ್ಯೂಸ್ ಮಾಡಿ ಕೊಡಲಿಕ್ಕೆ, ಹಾಗೆ ಇದು ಪಿಜ್ಜಾ ಸಾಸ್. ಮಾಡ್ತೀನಿ ಕೆಲಸ. ನೀನು ಏನಾದರೂ ಒಳಗಡೆ ಇದೆ ಅಂದರೆ ಮಾಡಿ.
ಓಕೆ.
ಇದು ನಂದು ಫೇವ್ರೇಟ್.
ಅಲ್ಲ?
ಇದು ಹಾಗೆ ಬೇಕಾದ್ರೆ ತಿನ್ಬೋದು, ಅಷ್ಟೊಂದು ಟೇಸ್ಟ್.
ಇದು ಕೂಡ ನೀವು ಹಾಗೆ ತಿಂತೀರಿ. ಎಲ್ಲ ಫೇವ್ರೇಟ್ ಫೇವ್ರೇಟ್ ಇವರಿಗೆ. ಯಾವುದು ಕೂಡ ಫೇವ್ರೇಟ್ ಇಲ್ಲ ಅಂತ ಇಲ್ಲ, ಎಲ್ಲದು ಫೇವ್ರೇಟ್. ಹಾಗೆ ನನಗೂ ಕೂಡ ಸೇಮ್. ಒಂದೊಂದ್ಸಲ ನಾನು ಹೇಳಬೇಕಾದ್ರೆ ಯೋಚಿಸೋದು, ನೀವೇನು ತಿಳ್ಕೊಳ್ತೀರೋ ಎಲ್ಲ ಫೇವ್ರೇಟ್ ಎಲ್ಲ ಫೇವ್ರೇಟ್ ಅಂತ ಹೇಳ್ತೀರಲ್ವಾ ಅಂತ. ಬಟ್ ಫುಡ್ ಅಂತ ಹೇಳಿದರೆ ಹಾಗೆ ಅಲ್ವಾ, ಎಲ್ಲ ಫೇವ್ರೇಟ್.
ಫುಡ್ ಅಂದ್ರೆ ಇನ್ನೂ ಹಾಗೆ.
ಹೌದು, ರೆಡಿ ಆಗ್ತಾ ಇದೆ. ಇವಾಗ ಕಿಚನ್ ಒಂದು ಕ್ಲೀನ್ ಮಾಡಲಿಕ್ಕಿದೆ, ನಂತರ ಅವ್ರು ಬಂದ ಮೇಲೇ ಎಲ್ಲ ಕೆಲಸ ಮಾಡೋದು. ಟೆಂಡ್ರ್ ಕೋಕೋನಟ್ ತುಂಬ ಸಾಫ್ಟ್ ಆಗಿದೆ ಎಲ್ಲ ಮೊದಲೇ ತೆಗೆದಿಟ್ಟಿದ್ದಕ್ಕೆ.
ಅದ್ರ ಮಧ್ಯದಲ್ಲಿ ಫುಲ್ ಹಾರ್ಡ್ ಇದೆ ನೋಡಿ.
ಸೈಡದ ಮಧ್ಯದಿಂದ ತೆಗಿಬೇಡಿ, ಫ್ರೋಝನ್ ಇದ್ದದ್ದು ಇರಲಿ ಅಂತ. ಸಾಕು, ಜಾಸ್ತಿ ಸ್ವೀಟ್ ಆಗುತ್ತೆ, ಬೇಡ, ಜಾಸ್ತಿ ಬೇಡ, ಸ್ವೀಟ್ ಆಗುತ್ತೆ. ಸಾಕು ಅಂದೆ. ಫ್ರೆಶ್ ಮಿಲ್ಕ್ ಹಾಕಿ ಡುಗ್ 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 ಅಂತ.
ಸಾಕು.
ಹಾಕೋದು, ಸ್ವಿಚ್ ಆನ್ ಮಾಡೋದು, ಹಾಗೆ ಸ್ವೀಟ್ ಕಡಿಮೆ ಆಗಿದೆ, ಅದಕ್ಕೋಸ್ಕರ ಮತ್ತೆ ಹಾಕಿ ಒಂದು ಸ್ಪೂನ್. ಸಾಕು.
Ashlyn, say hi. These are our guests. They are going to India today.
ಮನೆಯಿಂದ ಹೊರಡಿದ್ದೀವಿ ಏರ್ಪೋರ್ಟಿಗೆ, ಆನ್ the way ಇದ್ದೀವಿ. ಹಾಗೆ ಇವರು ಕೂಡ ಇಬ್ಬರು ಮಾತಾಡ್ತಾ ಇದ್ದಾರೆ, ನಾವು ಹಿಂದ್ಗಡೆ ಕೂತ್ಕೊಂಡಿದ್ದೀವಿ. ಹಾಗೆ ನಾವು ಕೂಡ ಮಾತಾಡ್ತಾ ಇದ್ವಿ. ಹಾಗೆ ಏರ್ಪೋರ್ಟ್ ಬಂತು ಮಾತಾಡ್ತಾ ಮಾತಾಡ್ತಾ. ಇವಾಗ ಇವರು ಇಳಿದಿದ್ದಾರೆ ನೋಡಿ. ಹಾಗೆ ಲಗೇಜ್ ಎಲ್ಲ ತೆಗಿತಾ ಇದ್ದಾರೆ. ಇದು Dubai, sorry, Abu Dhabi airport, new airport ಇದು. ತುಂಬಾ ದೊಡ್ಡದಾಗಿ ತುಂಬಾ ಸಖತ್ತಾಗಿ ಮಾಡಿದ್ದಾರೆ.
Seat belt. Jackson, bye.
ಹೊರಡ್ತಾ ಇದ್ದೀವಿ, ಅವ್ರಿಗೆ ಕಳಿಸ್ಕೊಟ್ಟಾಯ್ತು, ಅವ್ರದ್ದೇ ಗಾಡಿ, ನಾವು ಹೋಗ್ತಾ ಇದ್ದೀವಿ ಅಲ್ಲ. ಹೇಗನ್ನಿಸ್ತು ಅವರು ಬಂದು ಹೋದದ್ದು?
ತುಂಬಾ ಖುಷಿ ಆಯ್ತು, ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿ ಖುಷಿ ಆಯ್ತು.
ಎಷ್ಟೊತ್ತು ಮಾತಾಡ್ತಾ ಇದ್ರು ಅಂತ ಇಲ್ಲ.
ಟೈಮ್ ಹೇಗೆ ಗೊತ್ತಾಗುತ್ತೆ ಗೊತ್ತಾಗಲಿಲ್ಲ, 8 ಗಂಟೆ ಆಗಿದೆ.
ಹಾಗಾಗಿ ನಾವು ಮನೆ ಬಟ್ಟೆಲ್ಲೇ ಬಂದ್ವಿ. ನಾವು ಚೆನ್ನಾಗಿ ರೆಡಿ ಹಾಕೊಂಡು ಹೋಗಬೇಕು ಎಲ್ಲ ಯೋಚಿಸಿದ್ವಿ, ಮನೆ ಬಟ್ಟೆಲ್ಲೇ ಬಂದ್ವಿ, ಟೈಮ್ ಆಗೋಗಿತ್ತು. ಹಾಗೆ ಅಷ್ಟೇ. ಜಾಸ್ತಿಯಾಗಿ ನಾನು ಸಡನ್ನಾಗಿ ಯಾರಿಗೂ ಹತ್ರ ಕ್ಲೋಸ್ ಆಗಲ್ಲ, ಸ್ವಲ್ಪ ಟೈಮ್ ಬೇಕಾಗತ್ತೆ. ಸ್ವಲ್ಪ ನಾನು ಸುಮ್ಮನೆ ಕೂತ್ಕೊಂಡಿದ್ದೆ. ಆನಂತರ ಮಾತಾಡಿದ್ವಿ, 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 ತುಂಬ ಹೊತ್ತು ಮಾತಾಡಿದ್ವಿ.
ಬರೋ ತನಕನೇ ಮಾತಾಡ್ತಾ
ಹೌದು, ಮಾತಾಡ್ತಾ ಇದ್ವಿ ನಾವು. ಹಾಗೆ ತುಂಬ ಖುಷಿ ಆಯಿತು ಅವರಿಗೆ ಮೀಟಾಗಿ. ಹಾಗೆ ಹೇಳಿದ್ದೀನಿ ಮತ್ತೊಂದು ಸಲ ಹೋಗುವಾಗ ಹಾಂ, ಬನ್ನಿ ಅಂತ ಹೇಳಿದ್ದೀವಿ ಊಟಕ್ಕೆ.
ಹಾ, ಬನ್ನಿ ಅಂತ.
ನೋಡೋಣ ಏನಾಗುತ್ತೆ ಅಂತ. ಸ್ವಲ್ಪ ಇಳಿದಿದ್ದೀವಿ ರೋಡಲ್ಲೇ, ಮೆಸ್ಟೋ ಇದೆ ಅಂತ. ಒಂದು ಸ್ಟಿಕ್ ಪಾತ್ರೆ ಯೂಸ್ ಮಾಡಲಿಕ್ಕೆ ಕಟ್ಟಿಗೆ ಸ್ಪೂನ್ ಬೇಕಾಗಿತ್ತು, ಅದಕ್ಕೋಸ್ಕರ. ಹಾಗೆ ನೋಡೋಣ ಏನೇನು ತೊಗೊಳ್ತೀವಿ ಅಂತ. ಜಾಸ್ತಿ ಏನು ತೊಗೊಳಲ್ಲ, ಅದಕ್ಕೋಸ್ಕರನೇ ನಾವು ಹೋಗ್ತಾ ಇರೋದು. ಹಾಗೆ ಅವರು ಕಾರ್ ಅಲ್ಲಿ ಪಾರ್ಕ್ ಮಾಡಿದ್ದಾರೆ, ಬ್ಲೂ ಕಾರ್ ನೋಡಿ ಬರ್ತಾ ಇದ್ದಾರೆ. ಚಿಕ್ಕದಾದ ಮಾರ್ಕೆಟ್, ದೊಡ್ಡದಲ್ಲ ಅಂತ ಅನಿಸುತ್ತೆ. ಇಲ್ಲ, ದೊಡ್ಡದಿದೆ. ನಾನು ಲಾಸ್ಟ್ ಟೈಮ್ ಏರ್ಪೋರ್ಟಿಂದ ಬರುವಾಗ ಇಲ್ಲೇ ಇಳಿಸೋದಲ್ಲ, ಮಿರರ್ ತಗೊಂಡಿದ್ವಿ. ದೊಡ್ಡದಿದೆ ಇದಲ್ಲ ಅಥವಾ ಚಿಕ್ಕದಿದೆ? ಹೌದು, ಮೇಲ್ಗಡೆ ಎಲ್ಲ ಹೋಗಿದ್ವಿ ನಾವು ಅಲ್ಲ.
ಹೌದು.
ಇವಾಗ ಜಸ್ಟ್ ಸ್ಪೂನ್ ಒಂದು ತಗೊಳ್ಳೋದು. ನಾನು ನೋಡ್ತೀನಿ, ಆ ನೆಲ್ ಪಾಲಿಶ್ ಬೇಕು ನನಗೆ, ಪಿಂಕ್ ಕಲರ್ ಹಾಕಬೇಕಂತ ಮನಸ್ಸು. ಡಾರ್ಕ್ ಪಿಂಕ್, ಪಿಂಕಲ್ಲಿ ತುಂಬ ಪಿಂಕ್ ಇದೆ, ಬಟ್ ಡಾರ್ಕ್ ಪಿಂಕ್ ಬೇಕು ಅಂತ ಮನಸ್ಸಿದೆ. ನೋಡೋಣ ಏನಾಗುತ್ತೆ ಅಂತ. ಮತ್ತೇನಾದರೂ ತಗೊಳ್ಳಿಕ್ಕಿದೆಯಾ? ಹಾಂ, ಇದು ಬಟ್ಟೆ ಸ್ಟ್ಯಾಂಡ್.
ಅದು
ಅದು ನೋಡೋಣ ಏನಾಗುತ್ತೆ ಅಂತ.
ಅಲ್ಲಿ ತಗೊಂಡಿದ್ದು ನಾವು ಒಳ್ಳೆ ಕ್ವಾಲಿಟಿ ಇತ್ತು, ನಾವು ಅಲ್ಲಿಂದ ಲಾಸ್ಟ್ ಟೈಮ್ ತಗೊಂಡಿದ್ವಲ್ಲ.
ಹಾಂ, ಇಲ್ಲಿ ಚೆನ್ನಾಗಿದ್ದಿದ್ರೆ ತಗೊಳ್ಳೋಣ. ಯಾಕಂತ ಹೇಳಿದರೆ ನಾವು ಮತ್ತೆ ಸ್ವಲ್ಪ ದಿನದ ನಂತರ ಅಲ್ಲ ಮಾರ್ಕೆಟಿಂಗ್ ಮಾಡೋದು, ಹಾಗಾಗಿ ಬೇಕಲ್ಲ.
ಮೇಡಮ್ ನೇಲ್ ಪಾಲಿಶ್ ಹುಡುಕ್ತಾ ಇದ್ದಾಳೆ, ಹುಡುಕ್ತಾ ಇದ್ದಾಳೆ, ಹುಡುಕ್ತಾ ಇದ್ದಾಳೆ, ಇನ್ನೂ ಸಿಗ್ತಾ ಇಲ್ಲ.
ಇದೇ ಕಲರ್ ಬೇಕಾಗಿತ್ತು, ಬಟ್ ಅಷ್ಟು ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಬಟ್ ನನ್ನ ಕೈಗೆ ನೇಲ್ ಪಾಲಿಶ್ ಇರೋದ್ರಿಂದ ಸ್ವಲ್ಪ ಇದಾಗ್ತಾ ಇದೆ. ಟ್ರೈ ಮಾಡ್ತೀನಿ. ಎಷ್ಟು ಬೇಗ ಕೈ ಕೊಟ್ರಿ ನೀವು?
ಗೊತ್ತಾಯ್ತಲ್ಲ.
ನೋಡಿ, ಈ ಥರ ಬರ್ತಾ ಇದೆ ನೋಡಿ. ಇಲ್ಲಿ ಹೇಗಿದೆ, ಅಲ್ಲಿ ಹೇಗಿದೆ ನೋಡಿ. ಹಾಗಾಗಿ ಟ್ರೈ ಮಾಡಿದ್ದೆ, ಗ್ರೀನ್ ಒಂದು, ಪಿಂಕ್ ಒಂದು. ಬಟ್ ಬಾಟಲಲ್ಲಿ ಸೇಮ್ ಕಲರ್ ಕಾಣ್ತಾ ಇದೆ, ಬಟ್ ಹಚ್ಚಿದ ನಂತರ ಚೆನ್ನಾಗಿ ಕಾಣ್ತಾ ಇಲ್ಲ, ಅದಕ್ಕೋಸ್ಕರ ತಗೊಂಡಿಲ್ಲ. ತಗೊಳ್ಳಿ ಒಂದು, ಒಂದೇ ಸಾಕು. ಹಾಂ, ಮತ್ತೆ ಬೇಕಾದರೆ ನೋಡೋಣ. ಇದೊಂದು ತಗೊಂಡ್ವಿ, ಮತ್ತೇನು ಕೂಡ ತಗೊಂಡಿಲ್ಲ. ಸ್ಟ್ಯಾಂಡ್ ತಗೊಳ್ಬೇಕು ಅಂತ ಯೋಚಿಸಿದ್ದೀವಿ, ಬಟ್ 150 ಏನೋ ಇತ್ತು, ಅದಕ್ಕೋಸ್ಕರ ಒಂದು ಸ್ಟ್ಯಾಂಡಿಗೆ ಅಷ್ಟೆಲ್ಲ ತುಂಬ ಕಾಸ್ಟ್ಲಿ ಅಂತ ಅನಿಸ್ತು, ಹಾಗಾಗಿ ತಗೊಂಡಿಲ್ಲ. ಹಾಗೆ ಈ ವ್ಲಾಗು ನಾವು ಇಲ್ಲೇನೆ ಮುಗಿಸ್ತೀವಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. ಮತ್ತೆ ನಿಮಗೆ ಸಿಗ್ತೀನಿ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅವ್ರ ಜೊತೆ ಪಿಜ್ಜಾ ದಬಾಯಿಸಿ ನಾವು ಕೂಡ ತಿಂದಿದ್ವಿ. ಹಾಗೆ ರಾತ್ರಿಗೆ ಹಸಿವಾಗತ್ತೆ ಸ್ವಲ್ಪ ಅಂದ್ಕೊಂಡು ಈ ಥರ ಮೊಳಕೆಯನ್ನು ತಂದು ತಿಂತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಒಂದು ಸಲಾದ್. ಹಾಂ, ಹೆಲ್ದಿ.